ನಮ್ಮಲ್ಲಿ ಟೋಪಿ ಸಿಗುತ್ತೆ ಸರ್. ಚಳಿಗಾಲದಲ್ಲಿ ತುಂಬಾ ಬೆಚ್ಚಗಿರುತ್ತೆ. ಮಕ್ಕಳು, ಸಣ್ಣವರು, ದೊಡ್ಡವರು ಎಲ್ಲರೂ ಹಾಕೋಬಹುದು. ಇದು ಉಣ್ಣೆನೆ ಸರ್, ಅದು ಪಾಲಿಸ್ ಆಗಿರುತ್ತೆ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಮ್ಮೊಂದು ರೈತ ಬಂದವರಿಗೆ ತಮ್ಮೊಂದು ಪರಿಚಯ ಮಾಡ್ಕೊಡ್ತೀರಾ?
ನಾವು ಕಂಬಳಿ, ರಾಣೆಬೆನ್ನೂರು ತಾಲೂಕು, ಹಾವೇರಿ ಜಿಲ್ಲೆ, ರೆಡ್ಡೇರಿ ಅಂತ ಗ್ರಾಮ ಸರ್.
ಸರ್, ತಮ್ಮ ಹೆಸರು?
ಕರಿಯಪ್ಪ ಅಂತ ಹೇಳಿ.
ಓಕೆ ಸರ್, ಇಲ್ಲಿರೋದೆಲ್ಲ ಕುರಿ ಉಣ್ಣೆಯಿಂದಾನೇ ಮಾಡಿರೋದಾ ಸರ್?
ಪ್ಯೂರ್ ಅಷ್ಟು ಕುರಿ ಉಣ್ಣಿಂದ ಮಾಡಿ ಸರ್, ಎಲ್ಲ ಜವಾರಿ ಕುರಿ ಉಣ್ಣೆ ಅದು.
ಓಕೆ ಸರ್, ಏನೇನ್ ಸಿಗುತ್ತೆ ಅಂತ ಹೇಳ್ತೀರಾ?
ನಮ್ಮಲ್ಲಿ ಟೋಪಿ ಸಿಗುತ್ತೆ ಸರ್. ಚಳಿಗಾಲದಲ್ಲಿ ತುಂಬಾ ಬೆಚ್ಚಗಿರುತ್ತೆ. ಮಕ್ಕಳು, ಸಣ್ಣವರು, ದೊಡ್ಡವರು ಎಲ್ಲರೂ ಹಾಕೋಬಹುದು.
ಹಾ ಸರ್.
ಅದು ಆ ತರ ಇದು ಪಾಲಿಸ್ ಕಂಬಳಿ ಅಂತ ಸರ್, ಇದು ಸಿಗುತ್ತೆ. ಇದು ಚಳಿಗಾಲದಲ್ಲಿ ಹೊಚ್ಕೊಂಡ್ರೆ ಬೆಚ್ಚಗಿರುತ್ತೆ, ಬೇಸಿಗೆ ಕಾಲದಲ್ಲಿ ಹೊಚ್ಕೊಂಡ್ ಮಕ್ಕಂದ್ರೆ ತಂಪಿರುತ್ತೆ ಸರ್.
ಅಂದ್ರೆ ಇದು ಕುರಿ ಉಣ್ಣೆಯಿಂದಾನೇ ಮಾಡಿರೋದಾ ಸರ್?
ಇದು ಕುರಿ ಉಣ್ಣೆ ಮಾಡಿ
ಹಾ ಸರ್.
ಇದು ಪ್ಯೂರ್ ಕುರಿ ಉಣ್ಣೆ ಸರ್ ಅದು.
ಇದು ಪ್ಯೂರು.
ಜವಾರಿ ಕಂಬಳಿ ಅಂತ ಇದು.
ಓಕೆ ಸರ್, ಇದು ಸೈಜ್ ಏನ್ ಬರುತ್ತೆ ಸರ್?
ಜವಾರಿ ಕಂಬಳಿ. ಸರ್, ಇದು 5 by 10 ಬರುತ್ತೆ ಸರ್.
5 by 10 ಬರುತ್ತೆ. ಓಕೆ, ಇದೆಲ್ಲ ಅದೇ ತರನಾ ಇವೆಲ್ಲ?
ಇದು ಅಷ್ಟು ಒಂದೇ ಕ್ವಾಲಿಟಿ ಸರ್ ಅದು.
ಹಾ
ಆನಂತರ ಇದು ಬ್ಲ್ಯಾಕ್ ಕಂಬಳಿ ಇದೆ ಸರ್ ಅದು.
ಹಾ
ಇದು ಉತ್ತರ ಕರ್ನಾಟಕ ಇಲ್ಲೆಲ್ಲ ಶಾಸ್ತ್ರಕ್ಕೋಸ್ಕರ ಯೂಸ್ ಮಾಡ್ತಾರೆ ಸರ್ ಅದನ್ನ.
ಹಾ, ಮದ್ವೆ ಗಿದ್ವೆಗೆ ಫಂಕ್ಷನ್ ಅಲ್ಲಿ.
ಮದ್ವೆ ಫಂಕ್ಷನ್ ಎಲ್ಲ ಯೂಸ್ ಮಾಡ್ತಾರೆ ಸರ್. ಇದು ಬಂದ್ಬಿಟ್ಟು ನಮ್ದು ಶಾಲ್ ಸರ್ ಅದು. ಕನಕ ಜಯಂತಿಗೆ ಎಲ್ಲಾರ ಯೂಸ್ ಮಾಡ್ತಾರೆ ಸನ್ಮಾನ ಮಾಡಕ್ಕೆ. ಅಲ್ಲಿದೆ ನೋಡಿ ಸರ್, ಅಲ್ಲಿದೆ ನೋಡಿ ಸರ್. ಇವೆಲ್ಲ ವೈಟ್ ಕಂಬಳಿ ಬಂದ್ಬಿಟ್ಟು ಸರ್, ಇದು ಬನ್ನೂರ್ ಕುರಿಯಿಂದ ತಯಾರಿಸಿದ್ದು.
ಸರ್, ಇದೇನು ಸರ್ ಇದು?
ಇದು ವೈಟ್ ಕುರಿ ಉಣ್ಣೆ ಸರ್. ಬನ್ನೂರ್ ಕುರಿಯಿಂದ, ಬನ್ನೂರ್ ಕುರಿ ಉಣ್ಣೆ ಬಿಟ್ಟು ತಯಾರಿಸಿದ್ ಸರ್.
ಹಾ,
ಎಲ್ಲ ಕೈ ಮೇಲೆ ಮಾಡಿದ್ರೆ ಸರ್ ಅದು.
ಬನ್ನೂರ್ ಕುರಿಯಿಂದ. ಹಾ, ಇದು ಸೈಜ್ ಏನ್ ಬರುತ್ತೆ ಸರ್?
ಇದು 5 by 10 ಬರುತ್ತೆ ಸರ್ ಸೈಜ್.
5 by 10 ಬರುತ್ತೆ ಸರ್.
ಇದು ದೃಷ್ಟಿದಾರ ಅಂತ ಹೇಳಿ ಸರ್. ಮಕ್ಕಳಿಗೆ, ದೊಡ್ಡವರಿಗೆ, ಸಣ್ಣವ್ರಿಗೆ, ಎಲ್ಲರಿಗೆ ಕಾಲಿಗೆ, ಕೈಗೆ ಎಲ್ಲ ಕಟ್ಕೊಳಕ್ ಬರುತ್ತೆ ಸರ್.
ಕಾಲ್ಗೆ ಕೈಗೆ ಎಲ್ಲಿ ಬೇಕಂದ್ರೆ ಕಟ್ಕೋಬಹುದು.
ಕಾಲಿಗೆ, ಕೈಗೆ ಕೂಡ ಕತ್ತಿಗೆ ಕಟ್ಕೋಬಹುದು ಸರ್ ಅದು.
ಕತ್ಲು ಕಟ್ಕೋಬಹುದು ಸರ್.
ಇದು ದೃಷ್ಟಿಗುಂಡ ಅಂತ ಹೇಳಿ ಸರ್ ಅದು.
ಇದು ಸರ್
ಇದು ದೃಷ್ಟಿಗುಂಡ ಅಂತ ಹೇಳಿ, ಇದು ಮನೆಗೆ, ಗಾಡಿಗೆ, ಅಂಗಡಿಗೆ ಎಲ್ಲದಕ್ಕೂ ಯೂಸ್ ಮಾಡ್ಬೋದು ಸರ್ ಅದು.
ಅದು ವೈಟ್ ಅಂದ್ರೆ ಬೈಕ್ಗಳಿಗೂ ಕಟ್ಕೋಬಹುದಾ ಸರ್?
ಬೈಕ್ ಉಳಿದು ಕಟ್ಬೋದು ಸರ್ ದೃಷ್ಟಿಗುಂಡು.
ಓಕೆ ಸರ್.
ಇದು ಪ್ಯೂರ್. ಇದು ಕೈ ಕಂಕಣ ಅಂತ ಹೇಳಿ ಸರ್ ಅದು.
ಹಾ ಸರ್.
ಎಲ್ಲ ಇಲ್ಲಿ ಬೆಂಗಳೂರಲ್ಲೆಲ್ಲ ಯೂಸ್ ಮಾಡ್ತಾರೆ ಸರ್ ಕೈಗೆ ದೃಷ್ಟಿ ಕಂಕಣ ಅಂತ ಹೇಳಿ.
ಹಾ ಹಾ
ದೃಷ್ಟಿ ದಾರ ಇದು. ಇದು ಉಲಾನ್ ಕಂಬಳಿ ಅಂತ ಹೇಳಿ ಸರ್ ಅದು.
ಹಾ, ಅಂದ್ರೆ ಇದು ಉಣ್ಣೆಯಿಂದ ಮಾಡಿರೋದು.
ಇದು ಉಲ್ಲನಿಂದ ಮಾಡಿರೋ ಸರ್. ಇದು ಒಂದೇ ಒಂದು ಪ್ರಾಡಕ್ಟ್ ತಂದಿದ್ದೇವೆ ನಾವು, ಇದೆ ಫಸ್ಟ್ ಅಲ್ಲ ಸರ್ ಅದು.
ಹಾ ಹಾ, ಅಂದ್ರೆ ಅದು ಕುರಿ ಉಣ್ಣೆಯಿಂದ ಮಾಡಿದ್ದಲ್ಲ.
ಉಲ್ಲನಿಂದ. ಇದು ಕುರಿ ಉಣ್ಣಿದಲ್ಲ ಸರ್.
ಹಾ ಸರ್, ಓಕೆ
ಇದು ಇನ್ನು ಉಳಿದಿದ್ದೆಲ್ಲ ಕುರಿ ಉಣ್ಣೆ ಐಟಮ್ ಸರ್.
ಓಕೆ
ಸರ್, ನಮ್ದು ಇದು ಕಾರ್ಡ್ ಇದೆ.
ಸರ್, ಈಗ ಅದೇ ಸರ್, ಕೃಷಿ ಮೇಳಕ್ಕೆ ಬಂದವರು ಇಲ್ಲೇ ತಗೊಂಡ್ ಹೋಗ್ತಾರೆ. ಇನ್ ಕೇಸ್ ಬರ್ದಿರೋರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಸರ್?
ನಮ್ಮ ಮೊಬೈಲ್ ನಂಬರ್ ಇದೆ ಸರ್. ಇದನ್ನ ನಿಮ್ ತಗೊಂಡ್ ಕಾಂಟ್ಯಾಕ್ಟ್ ಮಾಡ್ಬೋದು ಸರ್. ಕೊರಿಯರ್ ಮುಖಾಂತರ ಕಳಿಸ್ತೀವಿ ಸರ್ ನಾವು.
ನೀವು ಕೊರಿಯರ್ ಮೂಲಕ ಕರ್ನಾಟಕದಲ್ಲಿ ಯಾವ್ದೇ ಭಾಗದಲ್ಲಿದ್ರು ಕಳ್ಸ್ಕೊಡ್ತೀರಿ ನೀವು?
ಯಾವುದೇ ಭಾಗದಲ್ಲಿ ಕಳಿಸ್ಕೊಡ್ತೀವಿ ಸರ್. ಕರ್ನಾಟಕದಲ್ಲಿ ಕಳಿಸ್ಕೊಡ್ತೀವಿ, ಮಹಾರಾಷ್ಟ್ರ ಕಳಿಸ್ಕೊಡ್ತೀವಿ, ತಮಿಳ್ನಾಡು ಕಳಿಸ್ಕೊಡ್ತೀವಿ ಸರ್.
ಹ್ಞೂ ಸರ್. ಬೇರೆ ಎಲ್ಲ ಕಡೆ ಹೋಗ್ತಾ ಇರ್ತೀರಲ್ಲ ಸರ್ ನೀವು?
ಎಲ್ಲಾ ಕಡೆ ಹೋಗ್ತಾ ಇರ್ತೀವಿ ಸರ್.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು sir.
Thank you sir.